ನಿಮ್ ಫಾರ್ಮುಲಾನೇ ವರ್ಕ್ ಆಗುತ್ತೆ ಅನ್ಸುತ್ತೆ ಡೆಪ್ಟಿ ಸಿಎಂ ಅವರೇ, ನಿಮ್ ಫಾರ್ಮುಲಾನೇ ಸರಿ ಇದೆ ಅನ್ಸುತ್ತೆ ಯಾಕೋ. ನಮ್ಮ ಒರಿಜಿನಲ್
ಅಲ್ವಾ, ನಿಮ್ಗೆ ಹಾರ್ಟ್ ಇದೆಯಾ?
ಅಲ್ಲ, ಈಗ ಕೇಳಿ, ಈಗ ಸಮಯ ಆಯಿತು, ಮುಂದೆ ಮುಗಿಸಿ.
ಸಭಾಧ್ಯಕ್ಷರೇ, ನಾನು ಈಗ ಇದ್ದಕ್ಕಿದ್ದಂಗೆ ಆಕ್ರೋಶ ಬಂತು ನಮ್ಮ ಆರೋಗ್ಯ
ತೋರಿಸ್ಬೇಕಾ ಕೋನ್ ರೆಡ್ಡಿ ಅವರೇ?
ಆಕ್ರೋಶ
ಸಚಿವರಿಗೆ. ನಾಟಕನ ಇದು? ಆಯ್ತು, ಇವ್ರಿಗಂತೂ ನಾಟಕ ಮಾಡಿ ಇವ್ರಿಗೇನಾರ ಆಗ್ಲಿ ದೇಶ ನಿದ್ದೆ ಮಾಡ್ತಾರೆ. ಇಲ್ಲಿ ಜವಾಬ್ದಾರಿತ್ವದವ್ರು ಯಾರು ಈ ಆರೋಗ್ಯ ಸಚಿವರಾಗಿದ್ದವರು ಈ ಪರಿಸ್ಥಿತಿಯಲ್ಲಿ?
ashwath Narayan ಅವ್ರು ವೆರಿ ಸಿಂಪಲ್. ನೀವು ಹೇಳ್ತಾ ಇದ್ದ ಅವರು ಹೆಲ್ತ್ ಮಿನಿಸ್ಟರ್ ಇದ್ರೆ ನೀವು ಹೆಲ್ತ್ ಮಿನಿಸ್ಟರ್ ಇದ್ರಿ, ಇವರು ಹೆಲ್ತ್
ನಾನು ಆಗಿರ್ಲಿಲ್ಲ ಸರ್,
education okay, but you are connected to health. ಅಲ್ಲ, ಅವರು ಡಾಕ್ಟರ್ ಅನ್ಸ್ಕೊಂಡಿದ್ದಾರೆ. ಡಾಕ್ಟರ್ ಅಂದ್ರೆ ಇವರು ಡಾಕ್ಟರ್ನು MBBS MBBS ಬೇರೆ ಡಾಕ್ಟರ್ನ
ಬರೋದಿಲ್ಲ, ಅವರೇ ಇರ್ತಾರೆ.
MBBS.
MBBS. ಆಮೇಲೆ you are in paramedical, ನಿಮ್ಗೆಲ್ಲ ಗೊತ್ತಿದೆ. ಸಿ, ಅವ್ರದ್ದು ಇಷ್ಟೇ ಅಂದ್ರೆ ನೀವು ಮಾನವೀಯತೆಯ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅವರು ಮಾನವೀಯತೆ ಬಗ್ಗೆ. ಅವ್ರು ಜಸ್ಟ್ ಸಿಂಪಲ್ ಪ್ರಶ್ನೆ, ನೀವು ನಿಮ್ಮ ಆಸ್ ಅನ್ ಅಪೋಸಿಷನ್ ಪಾರ್ಟಿ ಅವ್ರನ್ನ ತಿದ್ದುವಂಥದ್ದು ಒಳ್ಳೆಯ ಕೆಲಸ, ತಿದ್ದಿ, no problem.
okay,
At the same time ಅವ್ರು ಜಸ್ಟ್ ಇಷ್ಟೇ, ನೀವೆಲ್ಲ ಹೇಳ್ತಾ ಇದ್ ಮಾನವೀಯತೆ, ನಾನು ಹಂಗಾಯ್ತು ಹಿಂಗಾಯ್ತು ಅಂತ, ಅದೇ 8 ಜನ ಬಾಣ್ತಿರ್ ಸತ್ರು, 20 ಸತ್ರು ಅಂತ ಹೇಳಿ ಅವ್ರು ಜಸ್ಟ್
ಏನಾರು ಆತ್ಮಸಾಕ್ಷಿ ಇದ್ರೆ ರಾಜೀನಾಮೆ ಕೊಡಬೇಕಿತ್ತು ಅಂತ ಅಷ್ಟೇ
ಅಂತ ನೀವು ಹೇಳಿದ್ರಲ್ಲ.
ಎಂತ ಸುಮ್ಮನೆ.
ನೀವು ಸರ್ಕಾರದಲ್ಲಿ ಇದ್ದಂಥವ್ರು, ಅವರು ರಿಮೆಂಬರ್ ಏನ್ ನಿಮ್ ನೆನ್ಪು ಮಾಡಿದ್ರು ಅಂತ ಅಂದ್ರೆ, ಚಾಮರಾಜನಗರದಲ್ಲಿ 36 ಜನ ಸತ್ರು, ನಿಮ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೋಗ್ಲಿಲ್ಲ, ನೀವು ಹೋಗ್ಲಿಲ್ಲ, ಯಾರು ಹೋಗ್ಲಿಲ್ಲ, ಅವ್ರು ಒಂಚೂರು ಸಹಾಯನೂ ಮಾಡ್ಲಿಲ್ಲ,
ನೆಕ್ಸ್ಟ್ ಸಬ್ಜೆಕ್ಟ್.
ಸರ್. ಇವ್ರು KC general ಹಾಸ್ಪಿಟಲ್ ಯಾರು ರಾತ್ರಿ ಎತ್ಕೊಂಡು ಕೂತ್ ಕೆಲಸ ಮಾಡಿದಾರೆ ಕೇಳಿ ಸರ್.
ಪಿಲಿ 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 ಅಂತ ಸತ್ರು. ನಿಮ್ಮ ಧ್ವನಿ ಅವತ್ತು ಆ ಏನು 4 ಲಕ್ಷ ಜನ ಸತ್ರಲ್ಲ ಕೋವಿಡ್ ಅಲ್ಲಿ, ಅವ್ರ ಪರ ನಿಂತ್ಕೊಂಡು ಪರಿಹಾರನೇ ಕೊಡ್ಲಿಲ್ವಲ್ಲ ಅಂತ ಅವರು ನೆನ್ಪು ಮಾಡೋದು ನಿಮ್ಮಷ್ಟೇ, ಬೇರೆ ಏನೇನಿಲ್ಲ.
ಸರ್ ಸರ್
They are reminded you, that's all.
sir,
ಎಣದಲ್ಲಿ ಹಣ ಮಾಡಿದ್ರಲ್ಲ ಅಂತ ನಿಮ್ಗೆ ನೆನಪು ಮಾಡಿದ್ರಷ್ಟೇ.
ಅದು ಎಕ್ಸ್ಪರ್ಟ್ಗಳು ನೀವು ಸರ್, ಎಣದೋ ಬಿಡಲ್ಲ ಧೂಳ್ನು ಬಿಡಲ್ಲ ಸರ್, ಅಲ್ಲೂ ವರ್ಕೌಟ್ ಮಾಡ್ಕೋತೀರಾ. ಒಂದು ಸಭಾಧ್ಯಕ್ಷರೇ,
ಬೆಡ್ ಬ್ಲಾಕಿಂಗ್ ಅಂತ ನಾವ್ ಹೇಳಿದ್ವೇನ್ರಿ? ತೇಜಸ್ವಿನಿ ಸೂರ್ಯ ಹೇಳ್ದ ಮತ್ತು ನಮ್ಮ MLA ಯಾರು ಸತೀಶ್ ರೆಡ್ಡಿ ಬೆಡ್ ಬ್ಲಾಕಿಂಗ್ ಯಾರು ಹೇಳಿದ್ರೆ? ಅಧ್ಯಕ್ಷ ತಮಗೂ ಗೊತ್ತು, ತಾವು ಆ ಕಡೆ ಇದ್ರಲ್ಲ.
ಈಗ ನಾವು ಬಾಣ್ತಿಯರ್ ಸಾವು ಬಗ್ಗೆ ನಿಮ್ಮಲ್ಲಿ ಏನಾರು ಒಂದು ಮಾತು ಬರ್ತಾ ಮಾನ್ಯ ಉಪಮುಖ್ಯಮಂತ್ರಿಗಳೇ?
ಬೆಡ್ ಬ್ಲಾಕ್ ಯಾರು ಮಾಡಿದ್ದು? ಯಾವುದು?
ಬಾಣ್ತಿಯರ್ ಸಾವಾಯ್ತು, ಇದಾಯ್ತಪ್ಪ ತಡಿತೀವಿ ನಾವು, post mortem ಒಂದು ಸಾವಿಗಾರ ಪೋಸ್ಟ್ ಮಾರ್ಟಮ್ ಮಾಡಿದ್ದೀರಾ?
My government is committed, my government is committed.
ಎಷ್ಟಾಗ್ತಿದೆ ಗೊತ್ತಾ?
ನಿಮ್ ಕೈ ಆಗಲ್ಲ ಬಿಡಿ, ಪೊಲಿಟಿಕಲ್ ಭಾಷಣ ಮಾಡ್ತೀರಾ ಮಾಡ್ಕೊಂಡು ಹೋಗಿ.
ಪೊಲಿಟಿಕಲ್ ಅಲ್ಲ, ನಿಮಗಂತೂ ಅದು ಪೊಲಿಟಿಕಲ್ ಎಲೆಕ್ಷನ್ ಇಲ್ಲ ಯಾವುದು ನನಗೆ.
ಬಾಣಂತಿಯ ಸಾವು ಬಗ್ಗೆ
ಎಲೆಕ್ಷನ್ 3 ವರ್ಷದ ನಂತರ ಇದೆ, ನಿಮ್ಗೆ ಒಂದು ವರ್ಷದ ಮುಂಚೆ ಮಾತ್ರ ಆಕ್ಟಿವ್ ಆಗ್ತೀರಾ.
ಪರಿಗಣಿಸಿ
ಅದೆಲ್ಲ ತಾವು ಚರ್ಚೆ
ನಮ್
ಬೆಳಗಾವಿ ಅಧಿವೇಶನ
ಮಾಡಿದ್ದೀರಿ,
ಸದಾಕಾಲ ಇದೆ
ಚರ್ಚೆಯಾಗಿ ತನಿಖೆಯನ್ನ ಮಾಡಿ
ಉತ್ತರ ಆಗಿದೆ, ಮತ್ತೆ ಅದನ್ನೇ ಯಾಕೆ ಚರ್ಚೆ ಮಾಡ್ತೀವಿ? ಮುಗಿದ.
ಸರ್.
ನೆಕ್ಸ್ಟ್ ಸಬ್ಜೆಕ್ಟ್ ಹೋಗಿ.
ನಾನು ಈ ಅಸಹಾಯಕ
ಇನ್ನು ಎಷ್ಟು ಬಾಣಂತಿ ಸಾವಾಗಿದೆ ಅದರ ಬಗ್ಗೆನೂ ಕೂಡ
What's next subject?
sir, ಸತ್ಯ ಹೇಳ್ತಾ ಇದ್ದೀನಿ, ಅಸಹಾಯಕರಾಗಿ ಇವ್ರು ಮಾತಾಡ್ತಿದ್ದಾರೆ, ನಿರ್ದಿಷ್ಟವಾಗಿ ಮಾತಾಡ್ತಿಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ಬಾಣಂತಿಯ ಸಾವು ವಿಚಾರದಲ್ಲಿ ಮುಖ್ಯಮಂತ್ರಿಯ ಬಡ್ಜೆಟ್ ಸ್ಪೀಚ್ ಅಲ್ಲೂ ಕೂಡ ಹಾಕಿದೀವಿ.
ನಕಲಿ ಔಷಧಿಯಿಂದ ಹಿಡಿದು
ಇಲ್ಲ ಅಧ್ಯಕ್ಷರೇ,
360 ಕೋಟಿ ರೂಪಾಯಿಯಷ್ಟು ನಾವು
ಒಂದು ಔಷಧಿ ಪ್ರೊಕ್ಯೂರ್ ಮಾಡಕ್ಕೆ
ಅಶ್ವಥ್ ನಾರಾಯಣ ಅವರೇ,
ಬಾಣಂತಿ ಸಾವುಗಳನ್ನು ತಡೆಗಟ್ಟತಕ್ಕಂತ
ಬರೀ ಚಾಮರಾಜನಗರದ್ದು
ಅಶ್ವಥ್ ನಾರಾಯಣ ಅವರೇ,
ಕಾರ್ಯಕ್ರಮವನ್ನೇ ಘೋಷಣೆ ಮಾಡಿದೀವಿ ನಾವು.
ಆಕ್ಸಿಜನ್ ಕೊರತೆಯಿಂದ ಸತ್ತಿದ್ದು ಹೇಳ್ತಿದ್ದಾರೆ.
ನಮ್ಮ ಕಮಿಟ್ಮೆಂಟ್ ಆ ತರ ಇದೆ.
ಇವರು ಪ್ರತಿನಿತ್ಯ ಸಾಯಿಸ್ತಿದಾರಲ್ಲ ಬಾಣಂತಿಯರು, ಇವತ್ತಿಗೂ ಸಾಯ್ತಾ ಇದ್ದಾರೆ,
ಯಾರು ಯಾರು ಸಾಯಿಸಕ್ ರೆಡಿ ಇಲ್ಲ ನೋಡ್ರಿ. ಸುಮ್ಮನೆ ಏನೇನೋ
ಆಯ್ತು, ಮುಗೀತಲ್ಲ,
ಇವತ್ತಿಗೂ ಸಾಯ್ತಾ ಇದ್ದಾರೆ.
ಮಾತಾಡ್ಬೇಡಿ ಅಶ್ವಥ್ ನಾರಾಯಣ ಅವರೇ.
ಮುಗೀತು. ಮತ್ತೆ ಅದನ್ನೇ ಯಾಕೆ ಚರ್ಚೆ
ಇಲ್ಲ ಅಧ್ಯಕ್ಷರೇ,
ನೋಡಿ, ಇದೆಲ್ಲ ಇದೇ ಹೇಳೋದು,
ಮಾಡ್ತೀರಿ?
ಇದು ಎಲ್ಲೆಲ್ಲೋ
ಬರೀ ನಾಟಕ
ಮುಂದಕ್ಕೆ ಹೋಗಿ.
ಹೋಗ್ತಾ ಇದೆ.
Next subject.
ಮಾಡೋದು, ಎಲ್ಲೆಲ್ಲೋ ಹೋಗ್ತಾರೆ.
ಹೆಣದ ಮೇಲೆ ಹಣ
ಮಾನ್ಯ ಸಭಾಧ್ಯಕ್ಷ,
ಯಾರನ್ನ ಸಾಯಿಸ್ತಾ ಇದ್ದೀವಿ?
ಮಾಡಿದ್ದು ಅಂತ ಪ್ರೂವ್ ಆಗಿದೆ.
ಎಣಾನು ಮಾಡ್ತೀರಾ, ನೊಣನೂ ಬಿಡಲ್ಲ, ಹೆಣನೂ ಬಿಡಲ್ಲ, ಜನನ ರಕ್ತ ರಕ್ತ ಇರ್ತಾ ಇದ್ದೀರಾ, ರಕ್ತ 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 ಇರ್ತೀರಾ.
ಜಸ್ಟಿಸ್ ಕುನ್ಹಾ ನೀವು
ಅಶ್ವಥ್, ಯಾಕೆ ಈ ರೀತಿ ಮಾಡ್ತೀರಿ?
ನಿಮ್ಗೇನು ಕರೀತಾ
ಆಯ್ತು, ಮುಗಿಸಿ.
ಆ ವರದಿ ಮಂಡಿಸ್ರಿ,
ಆ ಕೋವಿಡ್ ಮಂಡಿಸಿ ಬರೀ
ಏನೇನು ಉತ್ತರ ಕೊಡ್ತಾರೋ ಆಮೇಲೆ ಕೊಡ್ಲಿ.
ಮಧ್ಯ ಮಧ್ಯೆ ಚರ್ಚೆ ಬೇಡ.
ಈಗಲೂ ಬೆಳಗ್ಗೆ
ಆಯ್ತು, ನೆಕ್ಸ್ಟ್ ಸಬ್ಜೆಕ್ಟ್ ಹೋಗಿ.
ಯಮರಾಜ.
ಅಶ್ವಥ್, ನೆಕ್ಸ್ಟ್ ಹೋಗಿ.
ಯಮರಾಜ, ಯಮರಾಜ, ಯಮರಾಜ.
ನೀವು ಮಾಡಿದ್ ನೀವು, ಮಾಡಿದ್ ನೀವು, ವ್ಯಾಕ್ಸಿನ್ ಅಲ್ಲಿ ಮಾಡಿದ್
ಯಮರಾಜ, ಯಮರಾಜ.
ಅಶ್ವಥ್, ನೆಕ್ಸ್ಟ್ ಸಬ್ಜೆಕ್ಟ್ ಹೋಗಿ.
ಸರ್, ನಾನು ಬಿಡಲ್ಲ ಸರ್.
ಆಯ್ತು, ನೆಕ್ಸ್ಟ್ ಸಬ್ಜೆಕ್ಟ್ ಹೋಗಿ ಈಗ.
ಮೊನ್ನೆ ಅಧ್ಯಕ್ಷ, ಸುಮ್ಮನೆ ಸದನದ ಕಾಲಹರಣ ಮಾಡೋದು,
ಅವಾಗೆಲ್ಲ ಹೋಗಿದ್ದು ನಿಮ್ಮ
ಆಯ್ತು.
ಪ್ರಚೋದನೆಕಾರಿಯಾಗಿ ಮಾತಾಡೋದು ಇದು ಸರಿಯಲ್ಲ. ಅವ್ರಿಗೇನ್ ಸಲಹೆ ಕೊಡಬೇಕಾಗಿದೆ ಕೊಡ್ಲಿ, ಏನಾದ್ರು ಮಾಡ್ಬೇಕಾಗಿದ್ರೆ ನೋಟಿಸ್ ಕೊಡ್ಲಿ. ಈ ರೀತಿ ಸುಮ್ನೆ ಹಿಟ್ ಅಂಡ್ ರನ್ ಮಾಡೋದು ಸರಿಯಲ್ಲ ಮಾನ್ಯ ಅಧ್ಯಕ್ಷರೇ. Hit and run is not good.
Modi
Basavanthappa,
death ಸರ್ಟಿಫಿಕೇಟ್ಗೆ ಬೇರೆಯವ್ರದ್ದು. ಅವಾಗ ಏನಕ್ಕೆ ಹೇಳಿಲ್ಲ? ಅವಾಗ
ನೋಡಿ, ಇವ್ರು ಹಿಂಗ್ ಕರ್ದು ಕಾಲ್ ಕೆರೆದು ಕೆರೆದು ಬರ್ತಾರೆ.
ನೆಕ್ಸ್ಟ್ ಸಬ್ಜೆಕ್ಟ್ ಹೋಗಿ. ನಿಮ್ಮ ಸಬ್ಜೆಕ್ಟ್ ಜನರಲ್ ಹೇಳಿದ್ದಾರೆ.
ಇವಾಗ ಏನೋ ಒಂದು ಇದು ಆಗಿದೆ ಅಂತ
ಯಾವ ಇರೋದು? ಛೇ, ನಾಚಿಕೆ ಆಗ್ಬೇಕು ಸರ್ಕಾರ ಇಟ್ಕೊಂಡು.
ಅವಾಗ ನಿಮ್ಮ ಮಾನ್ಯತೆ?
ಭಾರತೀಯ ನಿಮಗೆ ಸ್ಪಷ್ಟವಾಗಿ ಸಾವಿಗೆ ಸಾವು ನೇರವಾಗಿ ಸಾಯಿಸಿರುವಂತ ಏನಾದ್ರು ಜವಾಬ್ದಾರಿ ಇದ್ರೆ ನಿಮ್ ಸರ್ಕಾರಕ್ಕಿದೆ ಸರ್, ನಿಮ್ ಸರ್ಕಾರಕ್ಕಿದೆ, ನಿಮ್ಮ ಆರೋಗ್ಯ ಸಚಿವರಿಗಿದೆ ಜವಾಬ್ದಾರಿಯನ್ನು ಹೊತ್ಕೋಬೇಕು.
ಅವಾಗ ಯಾರು ಕೊಟ್ಟಿಲ್ಲ ರಾಜೀನಾಮೆ? ಅವಾಗೆಲ್ಲಿ ಹೋಗಿದ್ರಿ ನಿಮ್ಮ ಮಾನ್ಯತೆ? ಒಬ್ರನ್ನ ರಾಜೀನಾಮೆ ಕೇಳಿದ್ರ? ಇನ್ನ ಪುರಸ್ಕಾರ ಮಾಡಿದೀರಾ, ಯಾರ್ಯಾರು ಹಗರಣ ಮಾಡಿದ್ರು ಅವರಿಗೆಲ್ಲ ಪುರಸ್ಕಾರ
ಆಯ್ತು
ಆ ಹೆಣ್ಣು ಮಕ್ಕಳು ಸಾವನ್ನಪ್ತಾ ಇದ್ದಾರೆ.
ಮಾಡಿದೀರಾ ಬಿಜೆಪಿ ಸರ್ಕಾರ.
ಆಕ್ಸಿಜನ್ ಅಲ್ಲಿ ದುಡ್ಡು ಮಾಡಿದ್ರಿ.
ಆಯ್ತು, ಈಗ ನೆಕ್ಸ್ಟ್ ಸಬ್ಜೆಕ್ಟ್ ಹೋಗಿ.
ಓಕೆ ಸಭಾಧ್ಯಕ್ಷರೇ, 2 ವರ್ಷ ಆಯ್ತು ಇನ್ವೆಸ್ಟಿಗೇಷನ್ ಮಾಡ್ತಾನೆ ಇದ್ದೀರಾ, ನಡೀರಿ
ನೋಡಿ, ಆ ಕಡತದ ಮತ್ತೆ ನನಗೆ ತೋರಿಸಿ ಇವರೇ,
ಅಲ್ಲ ಹೇಳ
ಸಭಾಧ್ಯಕ್ಷರೇ.
ಅದನ್ನ ಕಡತವನ್ನು
ಈಗ
ಅಲ್ಲ ಅಧ್ಯಕ್ಷರೇ, ಈಗ ಕೋವಿಡ್ ಆಗಿ 2-3 ವರ್ಷ ಆಯ್ತು.
ತೋರಿಸಿ ಆಯ್ತಾ? ಬಾಣಿಂದ 3 ತಿಂಗಳಾಯ್ತಲ್ಲ.
ಸರ್ಕಾರ ಬಂದಿದ್ದಾರೆ, ಇನ್ನು ತನಿಖೆ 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 ಅಂತಾನೆ ಇದ್ದಾರೆ. ಏನು ಇನ್ನ ಬಂದಿಲ್ಲ, ಇನ್ನ ಏನು ಬಂದಿಲ್ಲ, ಏನು ಬಂದಿಲ್ಲ.
ಸರ್, ತನಿಖೆ ಯಾರು ಸ್ಟೇ ತಂದಿದ್ದಾರೆ?
ಇನ್ನ ಸುಮ್ಮನೆ ಆಪಾದನೆ ಮಾಡಕ್ಕೆ ಒಂದ್ ಮಾಡ್ತಾರೆ. ಅವಾಗ ಕೋವಿಡ್ ಆದಾಗ ಒಬ್ರು ಯಾರನ್ನ ಈಚೆ ಬಂದಿದ್ರ?
ಕ್ಯಾಬಿನೆಟ್ ಸಬ್ ಕಮಿಟಿನಲ್ಲಿ ಏನೇನಾಗಿದೆ ದಾಖಲೆಗಳೆಲ್ಲ?
ಒಬ್ರ ಎಲ್ಲ ಮನೆ ಸೇರ್ಕೊಂಡ್ಬಿಟ್ಟಿದ್ರು, ಎಲ್ಲ ಮನೆ. ಒಬ್ರು ಈಚೆ ಬಂದಿಲ್ಲ,
ಕ್ಯಾಬಿನೆಟ್ ಸಬ್ ಕಮಿಟಿನಲ್ಲಿ
ಅಶೋಕನ ನಮ್ಮ ಅಧ್ಯಕ್ಷ
ಒಬ್ರು ಈಚೆ ಇಲ್ಲ, ಒಬ್ರು ಈಚೆ ಬಂದಿಲ್ಲ,
ಆಸಕ್ತಿ ಇದ್ರೆ ಸ್ವಲ್ಪ ಬೇಗನೆ ತಗೊಳ್ಳಿ.
ನಮ್ಮ ಉಪಮುಖ್ಯಮಂತ್ರಿಗಳು ಸಚಿವರು
ಯಾಕೆ
ನಮ್ಮ ಅಧ್ಯಕ್ಷರು
ಬಂದಿಲ್ಲ.
ಒಬ್ರು ಈಚೆ, ಒಬ್ರು
ಬಂದಿದ್ರು.
ತಗೊಳ್ಳಿ, ನೀವು ಉಳಿತೀರಾ?
ಕಾಣಿಸೋದೇ ಇಲ್ಲ. ಎಲ್ಲ ಜೀವದ ಭಯ, ಜೀವ ಜೀವ ಬದುಕ್ಬೇಕು ಬದುಕ್ಬೇಕು ಅಂತಾರೆ.
ಮಾನ್ಯ ಸಭಾಧ್ಯಕ್ಷರೇ, ಈ ಕೋವಿಡ್ ಅಲ್ಲಿ ನಮ್ಮ ಅಧ್ಯಕ್ಷರು ಬಂದು
ಆಯ್ತು
ಈಗ ಎಲ್ಲ ಮಾತಾಡ್ತಾರೆ.
ನಿಂತು ಪ್ರತಿ ಒಂದು ಜಿಲ್ಲೆಗೆ ಹೋಗಿ ಕೆಲಸ ಮಾಡಿದ್ದಾರೆ.
ಶಿವಕುಮಾರ್, ಹೇಳಪ್ಪ, ಕೋವಿಡ್ ಅಲ್ಲಿ ನಾವೇನೇನ್ ಮಾಡಿದ್ವಿ ಅಂತ ನಮ್ ಪಕ್ಷ.
ಅಶೋಕ್, ನೆಕ್ಸ್ಟ್ ಹೋಗಿ.
ಕೋನ್ ರೆಡ್ಡಿ ಅವರೇ ಕೂತ್ಕೊಳ್ಳಿ. ನಿಮ್ಗೇನ್ ಡಾಕ್ಟರ್ ಏನ್ ಗೊತ್ತಿದೆ?
ಕೋನ್ ರೆಡ್ಡಿ ಮೋಸ್ಟ್ಲಿ ವ್ಯಾಕ್ಸಿನ್ ಹಾಕ್ಸ್ಕೊಂಡಿಲ್ಲ ಅವರು.
ಅಲ್ಲಲ್ಲ, ಕರೋನಾ ಆದಾಗ ಇವ್ರು ಯಾರು?
ಮಾನ್ಯ ಸಭಾಧ್ಯಕ್ಷರೇ, ಸದನಕ್ಕೆ ಇದು ಹೋಗ್ಬೇಕು ಮಾಹಿತಿ.
ಕೋನ್ ರೆಡ್ಡಿ ಆಗಿದ್ರಿ? ಕೋನ್ ರೆಡ್ಡಿ ಅವರೇ, ನೀವ್ ಯಾವಾಗ ಡಾಕ್ಟರ್ ಆಗಿದ್ರಿ?
ಆಫ್ ಮಾಡಿ ನಿಲುವಳಿ ಸೂಚನೆಯಲ್ಲಿ ಮಾತಾಡ್ಲಿಕ್ಕೆ ಅವಕಾಶವನ್ನ ಅದನ್ನು 69ಗೆ ನೀವು ಕನ್ವರ್ಟ್
ಕೋನ್ ರೆಡ್ಡಿ ಅವರೇ,
ಕೋವಿಡ್ ಅಲ್ಲಿ ನಮ್ಮ ಅಧ್ಯಕ್ಷರು ಪ್ರತಿ ಜಿಲ್ಲೆಗೆ ಹೋಗಿ
ಮಾಡಿ ಕೊಟ್ಟಿದ್ದೀರಿ, ಅದು ಲಿಸ್ಟ್ ಅಲ್ಲೂ ಇಲ್ಲ. ಈಗ ಅದ್ರ ಬಗ್ಗೆ ಮಾತಾಡ್ತೀನಿ, ಇಲ್ಲೇ ನೀವು ಬಜೆಟ್ ಅಲ್ಲೇ ಮಾತಾಡಿ ಅಂತ ಹೇಳಿದ್ದೀರಾ. ಹಾಗೆ ನಮ್ಮ ಕ್ಯಾಬಿನೆಟ್ ಸಬ್ ಕಮಿಟಿ, ನಾನು ನೆಕ್ಸ್ಟ್ ಮಾತಾಡೋದು ಎರಡೇ ಸಬ್ಜೆಕ್ಟು.
ಬೇಗ ಮುಗಿಸಿ, ಒಂದು 15 ಮಿನಿಟ್ಸ್. 15 ಆಯ್ತು, ಬೇಗ ಟೈಮ್ ಅದು within time limit.
ಎರಡೇ ಸಬ್ಜೆಕ್ಟ್ ಮಾತಾಡ್ತೀನಿ. ಒಂದು ಶಿಕ್ಷಣದ ಬಗ್ಗೆ, ಇನ್ನೊಂದು BBMP ಬಗ್ಗೆ.
Dinakar.
BBMP ಬಗ್ಗೆ ಲಾಸ್ಟಿಗೆ ಮಾತಾಡ್ತೀನಿ ಸರ್. ಫಸ್ಟು ಬೇಡ ಬೇಡ ಸರ್, ಬೇಡ, ನೀವು ಇಷ್ಟು ಬ್ಯುಸಿ ಆಗ್ಬಿಟ್ರೆ ಹೆಂಗೆ? ಇಷ್ಟು ಬೆಂಗಳೂರು ಅಭಿವೃದ್ಧಿ ಸಚಿವರು ನಮ್ಗೆ ಇಷ್ಟು ಸದನದಲ್ಲೂ ಬಹಳ ಅಲ್ಪ ಸರ್. ಕ್ಯಾಮ್ರಾ ಇವ್ರದ್ದು ಟೈಮಿಂಗ್ ರೆಕಾರ್ಡ್ ಆಗಿದೆ ಸರ್.
ರೆಕಾರ್ಡ್ ಆಗಿದೆ. ನಿಮ್ ಕ್ಷೇತ್ರದಲ್ಲಿ ಒಂದು ಕಾರ್ಯಕ್ರಮ BW ಮಾಡ್ತಾ ಇದ್ದೀವಿ, ಅದು ಸ್ವಲ್ಪ ನೋಡಕ್ ಹೋಗ್ಬೇಕು ಅರೇಂಜ್ಮೆಂಟ್.
ನಾಳೆ ಸರ್ ಅದು. ಏನ್ ನೋಡೋದ್ ಬೇಕಿಲ್ಲ ಸರ್, ಎಲ್ಲ ಸಿಸ್ಟಮ್ ಕೊಟ್ಟಿದ್ದೀರಾ, ಸೆಟಪ್ ಆಗುತ್ತೆ, ಕೂತ್ಕೊಳ್ಳಿ ಸರ್.
ಏನ್ ಮಾಡೋರೆ ಬಿಟ್ಟವ್ರೆ ಅಂತ ನೋಡಿ ಸ್ವಲ್ಪ. ಅದಕ್ಕೆ ನೀವೆಲ್ಲ ಬರಬೇಕು ಅಧ್ಯಕ್ಷರೇ.
ಹೌದು,
ನಾಳೆ ವಿಶ್ವ World Water Day, World Water Day ಇದೆ. ಅದಕ್ಕೆ ನಾಡಿದ್ದು, ಅದಕ್ಕೆ ಸ್ವಲ್ಪ ಸೇವ್ ವಾಟರ್ ಅಂತ ಇದನ್ನ ಪ್ರಚಾರ ಮಾಡಕ್ಕೆ.
ಅಲ್ಲಿ ಎಲ್ಲ ಪ್ರಿಯಾಂಕ್ ಖರ್ಗೆ ಅಭಿಮಾನಿಗಳೇ ಇರೋದು. ಪ್ರಿಯಾಂಕ್ ಖರ್ಗೆ ಅಭಿಮಾನಿಗಳು,
ಆಯ್ತು, ಅಶ್ವಥ್ ಅವ್ರು ಮಾತಾಡ್ಲಿ.
ಸೊ ಅವ್ರ ಕ್ಷೇತ್ರದಲ್ಲಿ ಅವ್ರ ಅಧ್ಯಕ್ಷತೆಯಲ್ಲೇ ಕಾರ್ಯಕ್ರಮ ಮಾಡ್ತಾ ಇದೀವಿ.
ಹೌದು,
ಸೊ ಅಶೋಕ್
ಅವರ
ಆಯ್ತು,
ಅವರು ಎಲ್ಲರೂ, ಎಲ್ಲಾ ಶಾಸಕರೆಲ್ಲ ಬರ್ಬೇಕು.
ಅಭಿಮಾನಿಗಳಿದ್ದಾರೆ.
ಒಂದ್ ಗಂಟೆ ಕಾವೇರಿ ಪೂಜೆ ಮಾಡಿ ಆಮೇಲೆ ನೆಕ್ಸ್ಟ್ KRS ಅಲ್ಲಿ ಮಾಡೋಣ. ಇದೊಂದು ಟ್ರೈ ಮಾಡ್ತಾ ಇದ್ದೀನಿ, ದಯವಿಟ್ಟು ತಾವೆಲ್ಲ ಬರ್ಬೇಕು.
ಓಕೆ.
ಕೂತ್ಕೊಳ್ಳಿ ಕೂತ್ ಸರ್,
ಕೇಸ್ ಇಲ್ಲ ಹಾಕ್ಸಿದ್ರು ಯಾರೋ, ಇವರಲ್ಲ,
ಹಿಂಗನ್ಬಿಟ್ರೆ
ನಿನ್ ಕಡೆ ಅಲ್ಲಪ್ಪ, ಯಾರೋ ಹಾಕ್ಸಿದ್ರು, ಕೋರ್ಟಲ್ಲಿ ಸ್ಟೇ ಸಿಕ್ಲಿಲ್ಲ ಅಂತ ನಮ್ಮ ಆಫೀಸರ್ಸ್ ಹೇಳಿದ್ರು.
ನಿಮ್ಮ ಹತ್ರ ಯಾರ ಸ್ಟೇ ತೊಳ್ತಾರ ಸರ್? ಯಾರ ಕೈನೆಲ್ಲ ಆಗುತ್ತೆ ಸರ್? ಸಭಾಧ್ಯಕ್ಷರೇ, ಏನು ಉನ್ನತ ಶಿಕ್ಷಣ ವಿಚಾರದಲ್ಲಿ ರಾಜ್ಯದಲ್ಲಿ ಈಗೇನು
9 CM ಬರ್ತದೆ.
ವಿಶ್ವವಿದ್ಯಾನಿಲಯಗಳು ಮತ್ತು ವಿಶೇಷವಾಗಿ 21ನೇ ಶತಮಾನ, 20ನೇ ಶತಮಾನ, 21ನೇ ಶತಮಾನ ವಿಶೇಷವಾಗಿ
ಅಶ್ವಥ್ ಅವರು ಇನ್ನು ಎರಡು ಮೂರು ಜನ ಮಾತಾಡ್ಲಿಕ್ಕೆ ಸ್ವಲ್ಪ ಬೇಗ ಮುಗಿಸಿ ಫಸ್ಟ್.
ಮಾಡ್ತೀನಿ
ನಾವು ಧರಣಿ ಕೂರ್ಬೇಕಾಗ್ತಿಲ್ಲ. ಅಲ್ಲ, ಒಂದು ವಾರದಿಂದ 69 ಇಲ್ಲ, ಇದು ಗಮನ ಸೆಳೆಯೋದು ಇಲ್ಲ.
ಸರ್. ಕೊಡ್ತಾರೆ ಕೊಡ್ತಾರಣ್ಣ, ಮುಗಿಸ್ಬಿಡ್ತೀನಿ ಫಾಸ್ಟಾಗಿ ಸರ್. 21ನೇ ಶತಮಾನ
ನಾವು ಅಲ್ಲ ರೀ, ಈ ಥರ ಆದರೆ ನಾವು ವಿಧಾನಸಭೆಗೆ ಯಾಕೆ ಬರಬೇಕು? ಹೇಳ್ಬಿಡಿ ಬೇಡ ಅಂತ ಅಂದರೆ ನಮಗೇನಿಲ್ಲ ಆ ಥರ ಇದ್ರೆ.
ನೋಡಿ
ಅಣ್ಣ, ಬೆಳಗ್ಗೆಯಿಂದಲೂ ಕೇಳ್ತಾ ಇದ್ದೀನಿ ಸರ್.
ರೇವಣ್ಣವರೇ,
ಸಾಮಾನ್ಯ ಸಭಾಧ್ಯಕ್ಷರೇ, ಏನೊಂದು ಸರ್ಕಾರಕ್ಕೂ ಚೆನ್ನಾಗಿ ಗೊತ್ತಿದೆ.
ಫಾಸ್ಟ್ ಫಾಸ್ಟ್.
ನಾನು ಜಸ್ಟ್ ಅವ್ರ ಗಮನಕ್ಕೆ ತರಲಿಕ್ಕೆ, ಅವ್ರನ್ನ ವಿಶ್ವಾಸಕ್ಕೆ ತಗೊಳ್ಳೋವಂಥದ್ದು ಮಾಡ್ತಿದ್ದೆ. 21ನೇ ಶತಮಾನ ಅಥವಾ 25 ಶತಮಾನ ಒಂದು ಜ್ಞಾನಾಧಾರಿತವಾದಂಥ ಶತಮಾನಗಳು ಮತ್ತು ಜ್ಞಾನದ ಆಧಾರಿತವಾಗಿರುವಂಥ ಒಂದು ವ್ಯವಸ್ಥೆ ಆಗಿದೆ. ಹಾಗಾಗಿ ಬಹಳಷ್ಟು ತಂತ್ರಜ್ಞಾನ ಮತ್ತು ಸಮಾಜದಲ್ಲಿ ಬಹಳಷ್ಟು ಬದಲಾವಣೆ, ಸುಧಾರಣೆಗಳು, ಸಮಾನತೆ ಮತ್ತು ನಿಜವಾದ ನಮ್ಮ ಭವಿಷ್ಯಗಳನ್ನು ಒಂದು ಕೌಶಲ್ಯತೆ ಮತ್ತು ತಂತ್ರಜ್ಞಾನ ಮತ್ತು ಗುಣಮಟ್ಟದ ಶಿಕ್ಷಣ ಮೂಲಕ ಪಡ್ಕೊಳ್ಳುವಂಥದ್ದಾಗುತ್ತೆ. ನಿಜವಾದ ಸಮಾನತೆ, ಶಿಕ್ಷಣ ನಮ್ಮ ಹಕ್ಕು ಅನ್ನುವಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಇವತ್ತು ಈ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ರಾಜ್ಯದಲ್ಲಿ ಏನೊಂದು ವಿಶ್ವವಿದ್ಯಾನಿಲಯಗಳನ್ನು ನಾವು ಸಂಕ್ಷಿಪ್ತವಾಗಿ ಬರೋದಾದರೆ, ವಿಶ್ವವಿದ್ಯಾನಿಲಯಕ್ಕೆ ನೇರವಾಗಿ ಬರೋದಾದರೆ, ಈ ವಿಶ್ವವಿದ್ಯಾನಿಲಯಗಳು ಏನೊಂದು ನಾಲೆಡ್ಜ್ ಕಮಿಷನ್ ಪ್ರಕಾರವಾಗಿ ಏನೊಂದು ಯೂನಿಟರಿ ಕಾಲೇಜ್ಗಳನ್ನು ಭಾರತ